ಸರ್, ಕೋಲಾರ ಜನತೆಗೆ ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ಇಲ್ಲಿ ಅಟ್ ಎ ಟೈಮ್ ಒಂದು ಟ್ವೆಂಟಿ ಮೆಂಬರ್ಸ್ ಬಂದು ನಿಂತ್ಕೊಂಡು ಫೋಟೋಸ್ ಕೂಡ ತೆಗೆಸ್ಕೋಬಹುದು. ಸೋಫಾಸ್ ಯಾವ ತರ ಪ್ರೀಮಿಯಂ ಲುಕ್ ಅಲ್ಲಿ ಸೋಫಾಸ್ ಇರ್ಬೋದು, ಅದೇ ರೀತಿ ಡೆಕೋರೇಷನ್ಗೆ ಮತ್ತೆ ಸೋಫಾಸ್ಗೆ ಎಷ್ಟು ಡಿಸ್ಟೆನ್ಸ್ ಇದೆ ಅನ್ನೋದನ್ನ ನೀವು ಒಂದ್ಸಲ ನೋಡ್ಬೋದು. ನಮಸ್ತೆ Kolar, welcome to Hills Town Mini Private Theatres. Entry ಆಗಿದ್ ಕೂಡಲೇ ಆಲ್ ಇಂಡಿಯನ್ ಫಿಲ್ಮ್ ಆಕ್ಟರ್ಸ್ ಕೂಡ ನಿಮ್ಗೆ welcome ಮಾಡ್ತಾರೆ. ನಮ್ಮಲ್ಲಿ ತ್ರೀ ಟೈಪ್ಸ್ ಆಫ್ ಥಿಯೇಟರ್ಸ್ ಇದಾವೆ. ಒಂದು ಫ್ರೆಂಡ್ಸ್ ಥಿಯೇಟರ್, ಮತ್ತೊಂದು ಗೋಲ್ಡ್ ಕ್ಲಾಸ್, ಮತ್ತೊಂದು ಕಪಲ್ಸ್ ಥಿಯೇಟರ್. ಥಿಯೇಟರ್ ಒಳಗಡೆ ಯಾವ ತರ ಇದೆ ಅಂತ ತೋರ್ಸೋಣ ಬನ್ನಿ ಸರ್. ಎಂಟ್ರಿ ಆಗಿದ ಕೂಡಲೇ ಸರ್ಪ್ರೈಸ್ ಎಂಟ್ರಿ ಸಿಗುತ್ತೆ, ಟೆಡಿ ಎಂಟ್ರಿ ಕೂಡ ಸಿಗುತ್ತೆ ಕೂಡ ಸಿಗುತ್ತೆ. ಅದೇ ರೀತಿ ಒಂದು ಫ್ಲವರ್ ಬೊಕ್ಕೆ ಕೂಡ ಫ್ರೀ ಆಗಿ ಸಿಗುತ್ತೆ. ನೋಡ್ಬೋದು, fog entry, candle entry, L E D names L E D names, ಒಂದು ರೋಸ್ ಪೆಟಲ್, ಅದೇ ರೀತಿ ಮೆಸೇಜ್ ಬಾಕ್ಸ್. ಇಲ್ಲಿ ಡೆಕೋರೇಷನ್ ನೋಡ್ಬೋದು ಸರ್ ನೀವು. ಡೆಕೋರೇಷನ್ ಯಾವ ತರ ಪ್ರೀಮಿಯಂ ಲುಕ್ ಇರ್ತಕ್ಕಂಥ ಡೆಕೋರೇಷನ್ ಆಗಿರ್ಬೋದು. ಅದೇ ರೀತಿ ನೀವು ಥಿಯೇಟರ್ ನೋಡ್ಬೋದು, ಥಿಯೇಟರ್ ಯಾವ ತರ ವಾಪಸ್ ಆಗಿರ್ಬೋದು. ಸರ್, ಕೋಲಾರ ಜನತೆಗೆ ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite. ನೋಡ್ಬೋದು, ಇಲ್ಲಿ ಡೆಕೋರೇಷನ್ಗೆ ಮತ್ತೆ ಥಿಯೇಟರ್ಗೆ ಮತ್ತೆ ಸೋಫಾಸ್ಗೆ ಎಷ್ಟು ಡಿಸ್ಟೆನ್ಸ್ ಇದೆ ಅನ್ನೋದನ್ನ. ಇಲ್ಲಿ ಅಟ್ ಎ ಟೈಮ್ ಒಂದು ಟ್ವೆಂಟಿ ಮೆಂಬರ್ಸ್ ಬಂದು ನಿಂತ್ಕೊಂಡು ಫೋಟೋಸ್ ಕೂಡ ತೆಗೆಸ್ಕೋಬಹುದು. ಸೋಫಾಸ್ ನೋಡ್ಬೋದು ನೀವು. ಸೋಫಾಸ್ ಯಾವ ತರ ಪ್ರೀಮಿಯಂ ಲುಕ್ ಅಲ್ಲಿ ಸೋಫಾಸ್ ಇರ್ಬೋದು, ಅದೇ ರೀತಿ ಡೆಕೋರೇಷನ್ಗೆ ಮತ್ತೆ ಸೋಫಾಸ್ಗೆ ಎಷ್ಟು ಡಿಸ್ಟೆನ್ಸ್ ಇದೆ ಅನ್ನೋದನ್ನ ನೀವು ಒಂದ್ಸಲ ನೋಡ್ಬೋದು. ಸ್ಕ್ರೀನ್ ನೋಡ್ಬೋದು, ಏಟ್ ಕೆ ರೆಸೊಲ್ಯೂಷನ್ ಯಾವ ತರ ಪ್ರೀಮಿಯಂ ಲುಕ್ ಇದೆ ಅಂತ ಅನ್ನೋದನ್ನ. ಅದೇ ರೀತಿ ನಾವು ಹೋಮ್ ಥಿಯೇಟರ್ ವಿಡಿಯೋಸ್ ನೋಡ್ಬೋದು. ನಾವ್ ಇಷ್ಟೊತ್ತು ನೋಡಿದ್ದು ಗೋಲ್ಡ್ ಕ್ಲಾಸ್ ಥಿಯೇಟರ್ ಅಂತ. ಇಲ್ಲಿ ನಮಗೆ theatre with decoration five ninety ನೈನ್ಗೆ ಸಿಗುತ್ತೆ. ನಿಮ್ಗೆ D S L R camera, half K G cake, fog ಇದೆಲ್ಲ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ನೀವು ಬೇಡ ಅಂತಂದ್ರೆ ಥಿಯೇಟರ್ ಡೆಕೋರೇಷನ್ ಅಷ್ಟೇ ತಗೊಬೋದು. ಈಗ ನಾವು ಓನ್ಲಿ ಥಿಯೇಟರ್ ಅಂತ, ಇದು ಯಾವ ತರ ಇದೆ ಅನ್ನೋದನ್ನ ತೋರಿಸ್. ಇಲ್ಲೂ ಕೂಡ ನಮ್ಗೆ ಸರ್ಪ್ರೈಸ್ ಟೆಡಿ ಎಂಟ್ರಿ ಸಿಗುತ್ತೆ. ಅದೇ ರೀತಿ ಒಂದು ಫ್ಲವರ್ ಬೊಕ್ಕೆ ಸಿಗುತ್ತೆ. ಫಾಗ್ ನೋಡ್ಬೋದು ನೀವು, ಯಾವ ತರ ಫಾಗ್ ಇದೆ ಅಂತ. ಫಾಗ್ ಆಗಿರ್ಬೋದು, ಕ್ಯಾಂಡಲ್ ಎಂಟ್ರಿ ಆಗಿರ್ಬೋದು, L E D name, decoration ಯಾವ ತರ ಪ್ರೀಮಿಯಂ ಲುಕ್ ಇದೆ ಅಂತ ಹೇಳಿ. ಡೆಕೋರೇಷನ್ ನಲ್ಲಿ ಸ್ಪೇಸ್ ನೋಡ್ಬೋದು ನೀವು, ಯಾ ಎಷ್ಟು ಸ್ಪೇಸ್ ಇದೆ ಅಂತ ಹೇಳಿ. ಒಂದು twenty to twenty five members ಆರಾಮಾಗಿ ನಿಂತ್ಕೊಂಡು ಫೋಟೋಸ್ ತೆಗೆಸ್ಕೋಬಹುದು. ಸೀಟಿಂಗ್ ಕೆಪಾಸಿಟಿ ನೋಡ್ಬೋದು ನೀವು, ಫಿಫ್ಟೀನ್ ಟು ಟ್ವೆಂಟಿ ಮೆಂಬರ್ಸ್ ಆರಾಮಾಗಿ ಬಂದು ಸೆಲೆಬ್ರೇಟ್ ಮಾಡ್ಕೋಬಹುದು. ಯಾವುದೇ ರೀತಿ ಕಂಜೆಸ್ಟೆಡ್ ಫೀಲ್ ಆಗೋದಿಲ್ಲ. ಯಾವ್ದು ರೀತಿ ಪ್ರೀಮಿಯಂ ಲುಕ್ ಇದೆ ಥಿಯೇಟರ್ನ ನೀವು ಕಂಪ್ಲೀಟ್ ಆಗಿ ವ್ಯೂ ಮಾಡ್ಬೋದು. ಅದೇ ರೀತಿ ಥಿಯೇಟರ್ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಥಿಯೇಟರ್ಗೆ, ಡೆಕೋರೇಷನ್ಗೆ ಮತ್ತೆ ಸೀಟಿಂಗ್ ಏರಿಯಾಗೆ ಯಾವುದೇ ರೀತಿ ಕಂಜೆಸ್ಟೆಡ್ ಫೀಲ್ ಆಗೋದಿಲ್ಲ. Recliner type sofa recliner type sofas ಯಾವ ತರ ಲುಕ್ ಇದೆ ಅನ್ನೋದನ್ನ. The Hills Town Mini Private Theatres ಅಲ್ಲಿ ದಸರಾ ಆಫರ್ ಕೂಡ ನಡೀತಿದೆ. ನೀವು ಡೆಕೋರೇಷನ್ ನೋಡ್ಬೋದು, ಯಾವ ತರ ಪ್ರೀಮಿಯಂ ಲುಕ್ಸ್ ಇದೆ ಅಂತೇಳಿ. ಒಂದು ಥಿಯೇಟರ್ಗೂ ಮತ್ತೊಂದು ಥಿಯೇಟರ್ಗೂ ಕಂಪಾರಿಸನ್ ಮಾಡಿ ಕೂಡ ನೋಡ್ಬೋದು. ನಮ್ಮಲ್ಲಿ ಕಸ್ಟಮೈಸ್ಡ್ ಡೆಕೋರೇಷನ್ ಕೂಡ ಮಾಡ್ಕೊಡ್ತೀವಿ. ಅದೇ ರೀತಿ ನೀವು ಎಲ್ಲಾ ತರ ಈವೆಂಟ್ಸ್ ನ ಬಂದು ಇಲ್ಲಿ ಸೆಲೆಬ್ರೇಟ್ ಮಾಡ್ಕೋಬಹುದು. ನೀವು hundred to one fifty members ವರ್ಗೂ ಕೂಡ ಬಂದು ಇಲ್ಲಿ ಸೆಲೆಬ್ರೇಟ್ ಮಾಡ್ಕೊಳ್ತೀವಿ ಅಂತಂದ್ರೆ ಅದಕ್ಕೂ ಸಪರೇಟ್ ಹಾಲ್ ಕೂಡ ಪ್ರೊವೈಡ್ ಮಾಡ್ತೀವಿ. ನಮ್ದು ಚಿಕ್ಕಬಳ್ಳಾಪುರದಲ್ಲಿ ಕೂಡ ಬ್ರಾಂಚ್ ಇದೆ. ನೀವು ಅಲ್ಲಿನ ವ್ಯೂವರ್ಸ್ ಇದ್ರೆ ಅಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. Thank you.